ಅಮ್ಮ ಹೇಳಿನ, ಇವತ್ತು ಹಾಲು ತುಪ್ಪ ಕಾರ್ಯ ಆಗಿದೆ. ಸೊ ತುಂಬಾ ಜಿಲ್ಲೆಗಳಿಂದ ಬೇರೆ ಬೇರೆ ಚಾಮರಾಜನಗರ, ಮೈಸೂರು ಈ ತರ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಸೊ ಅಭಿಮಾನಿಗಳು, ಸೊ ಅಭಿಮಾನಿಗಳು ಏನು ಇಷ್ಟಪಡ್ತಾರೆ?
ಹೌದು, ಇವತ್ತು ಹನ್ನೊಂದನೇ ದಿನದ ಕಾರ್ಯಕ್ರಮ. ಇವತ್ತು ಇವತ್ತು ಇಷ್ಟೊಂದು ಜನ ಜನಗಳ ಮಧ್ಯೆ ಅವರು ಇಲ್ಲ. ಎಲ್ಲ ಜನಗಳ ಮನಸ್ಸಿನಲ್ಲಿ ಉಳಿದಿದ್ದಾರೆ ಅವರು. ಅವರನ್ನು ತುಂಬ ಪ್ರೀತಿಸಿ, ಗೌರವಿಸಿ, ಅಭಿಮಾನಿಸೋ ಜನಗಳು ಇವತ್ತು ಎಲ್ಲ ಬಂದು ಅವರ ಆತ್ಮಕ್ಕೆ ಶಾಂತಿನ ಕೋರಿದ್ದಾರೆ.
ಇನ್ನೂ ತುಂಬಾ ಆಸೆಗಳು ಬಾಕಿ ಇತ್ತು ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಬಂದಂತ ಅಭಿಮಾನಿಗಳೇ ಹೇಳ್ತಾ ಇದ್ರು, ಸೊ ನಮ್ಗೆ ಈ ತರ ಹಿಂಗೆ ಆಶ್ವಾಸನೆ ಕೊಟ್ಟಿದ್ರು, ಇದನ್ನ ಮಾಡ್ಬೇಕು ಅಂತ ನಮ್ಗೆ ಬೆಮ್- ಇದನ್ನ ಧೈರ್ಯ ತುಂಬಿದ್ರು. ಸೊ ಅದೆಲ್ಲ ಒಂದ್ ಕಡೆ ಬಹಳ ನಿರಾಸೆ ಆಯ್ತು ತುಂಬಾ ಸ್ಟೂಡೆಂಟ್ಸ್ಗಳಿಗೆ, ಎಸ್ಪೆಷಲಿ ಬಂದಂತಹ ಎಷ್ಟೋ ಜನ ವಿದ್ಯಾರ್ಥಿಗಳು ಹೇಳ್ತಾ ಇರೋ ಮಾತಿದು. ಸೊ ನಾವು ಇವಾಗ ನಾವು ಆಕ್ಚುಲಿ ಅನಾಥ ಆದ್ವಿ ಅನ್ನೋ ಒಂದು ಮಾತುಗಳನ್ನ ವ್ಯಕ್ತಪಡಿಸ್ತಾ ಇದ್ರು ಅವತ್ತು.
ಅವರು ಛಲವಾದಿ ಮಹಾಸಭಾ ಅಂತ ಒಂದು ದೊಡ್ಡ ಸಂಘಟನೆ ಶುರು ಮಾಡ್ತಾರೆ. ಶುರು ಮಾಡಿ ರಾಜ್ ರಾಜ್ಯದ ಮೂವತ್ತು ಡಿಸ್ಟ್ರಿಕ್ಟಲ್ಲಿ ಸರ್ಕಾರದಿಂದ ಜಾಗ ಪಡೀತಾರೆ. ಪಡೆದು ಪ್ರತಿ ಒಂದು ಜಿಲ್ಲೆಯಲ್ಲೂ ಅವರ ಸಮುದಾಯಕ್ಕೆ ಒಂದು ಭವನ ಆಗಬೇಕು, ಪ್ಲಸ್ ಒಂದು ಬಡ ಮಕ್ಕಳಿಗೆ K S I A S ಫ್ರೀಯಾಗಿ ಕೋಚಿಂಗ್ ಆಗಬೇಕು ಅನ್ನೋ ದೊಡ್ಡ ಮಹದಾಸೆ ಇರುತ್ತೆ ಅವ್ರಿಗೆ. ಅದನ್ನು ಸುಮಾರು ಹತ್ತು ವರ್ಷದಿಂದ ಹೋರಾಡ್ಕೊಂಡು ಬಂದಿದ್ದಾರೆ. ಜಾಗ ಸರ್ಕಾರಿ ಜಾಗ ಅಲಾಟ್ ಆಗಿದೆ, ಕನ್ಸ್ಟ್ರಕ್ಷನ್ಗಳು ಸ್ಟಾರ್ಟ್ ಆಗಿದೆ, ನಡೀತಾ ಇದೆ. ಬಟ್ ಅವ್ರು ಅಂದ್ಕೊಂಡಂತೆ ಆ ಸ್ಪೀಡಲ್ಲಿ ಅವರು ಮುಗ್ಸೋಕ್ಕಾಗಲಿಲ್ಲ. ಅವ್ರು ಇದ್ದಾಗೆ ಅವ್ರಿಗೆ ಅದು ಮುಗಿಸ್ಬೇಕು ಅಂತಿತ್ತು. ಆಮೇಲೆ ಅವ್ರಿಗೆ ಅಧಿಕಾರಿಯಾಗಿ ಅವ್ರ ಕೈಲಾಗಿದ್ದು ಅವ್ರ ಕೈ ಮೀರ್ ಮಾಡಿಬಿಟ್ಟಿದ್ದಾರೆ ಜನಗಳ ಸೇವೆ. ಬಟ್ ಅವ್ರಿಗೆ ಎಲ್ಲೋ ಒಂದು ಕಡೆ ಅಧಿಕಾರ ಅವಧಿ ಮುಗೀತು, ಅವ್ರಿಗೆ ಜನಗಳ ಸೇವೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಕೊರಗು ತುಂಬ ಶುರು ಆಯಿತು. ಹಂಗಾಗಿ ಅವರು ರಾಜಕೀಯದ ಅಧಿಕಾರ ಬೇಕೇ ಬೇಕು, ಇಲ್ಲೇ ನನ್ನ ಜನಕ್ಕೆ ನಾನು ಮಾ ಸೇವೆ ಮಾಡೋಕ್ಕಾಗಲ್ಲ ಅನ್ನೋದು ತುಂಬ ಸ್ಟ್ರಾಂಗಾಗಿ ಅನ್ಸುತ್ತೆ ಅವ್ರಿಗೆ. ಅದಾದಮೇಲೆ ಅವರು ತುಂಬ ಕಷ್ಟಪಡ್ತಾರೆ ರಾಜಕೀಯದಲ್ಲಿ. ಸುಮಾರು ಜನ ಅನ್ಕೋತಾರೆ ರಾಜಕೀಯದಲ್ಲಿ ಅವ್ರಿಗೆ ಸಕ್ಸಸ್ ಸಿಗಲಿಲ್ಲ, ಫೇಲ್ಯೂರ್ ಆದರು ಅಂತ. ಅವರು ಫೇಲ್ಯೂರ್ ಆಗಿಲ್ಲ, ಅವ್ರಿಗೆ ಅನ್ಯಾಯ ಆಯಿತು. ಯಾಕಂದರೆ ಅವ್ರು ಯಾವತ್ತೂ ಅವ್ರ ಸಿದ್ಧಾಂತನ ಬಿಟ್ಕೊಡ್ಲಿಲ್ಲ. ಅವ್ರ ಸಿದ್ಧಾಂತನ ಬಿಟ್ಕೊಂಡಿದ್ದಿದ್ರೆ ಅವ್ರು ಯಾವತ್ತೂ ಯಾವುದೋ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ರಾಜಕೀಯವಾಗಿ ಹೋಗಿರೋರು. ಬಟ್ ಅವರು ಸಿದ್ಧಾಂತನ ಬಿಟ್ಕೊಡ್ಲಿಲ್ಲ. ಆಮೇಲೆ ಕಟ್ಟಾ ಅಂಬೇಡ್ಕರ್ ಅನುಯಾಯಿ ಅವರು.
ಅವರು ಯಾವುದೇ ಕಾರಣಕ್ಕೂ ಅದನ್ನು ಬಿಟ್ಕೊಡ್ತಾ ಇರಲಿಲ್ಲ ಅವರು. ಆ ಆ ಇದರಲ್ಲೇ ಜನಸೇವೆ ಮಾಡಬೇಕು ನಾನು ಅನ್ನೋ, ಜನಸೇವೆ ಮಾಡಬೇಕು ಅನ್ನೋ ಮಹದಾಸೆ. ಎಂಥ ಆಸೆ ಅಂದ್ರೆ ಅದು ಅವ್ರಿಗೆ ಬೇಜಾರಾಗ್ತಾ ಇದ್ದಿದ್ದು ಒಂದೇ ಕಾರಣ, ನನ್ನ ಮನೆಗೆ ಬಂದು ನಾನು ಅವ್ರು ನನ್ನ ನನ್ನ ಯಾರಾನ ನನ್ನ ಕೆಲಸ ಕೇಳ್ಕೊಂಡ್ ಬಂದು ಅವ್ರಿಗೆ ಮಾಡೋಕ್ಕಾಗಿಲ್ಲ ಅಂದರೆ ಅದಕ್ಕೆ ಬೇಜಾರು ಮಾಡ್ಕೊಳ್ಳೋರು ಅವರು. ಬೇರೆ ಯಾವುದೇ ವಿಷಯಕ್ಕೆ ಬೇಜಾರು ಮಾಡ್ಕೋತಾ ಇರ್ಲಿಲ್ಲ ಅವರು. ಅವಾಗ ನಮ್ಗೆ ಹೇಳ್ಕೊಳ್ಳೋರು, ನೋಡಿ ಈ ವ್ಯವಸ್ಥೆಯಲ್ಲಿ ನಮ್ಗೆ ಅಧಿಕಾರ ಇಲ್ಲದೇ ಇದ್ರೆ ನನ್ನ ಜನ ಎಲ್ಲೋಗ್ತಾರೆ, ನನ್ನ ಹತ್ರ ಬರ್ತಾರೆ, ಬೇರೆ ಎಲ್ಲೋಗ್ತಾರೆ, ಹೆಂಗೆ ಕೆಲಸ ಮಾಡಿಸ್ಕೊತಾರೆ, ಇದನ್ನೇ ಯೋಚನೆ ಮಾಡೋರು ಅವರು. ಇವನ್ ಕೊನೆ ಕ್ಷಣದವರೆಗೂ ಅದೇ ಯೋಚನೆ ಅವ್ರಿಗೆ, ಅದೇ ಕನಸುಗಳು, ನನ್ನ ಜನಕ್ಕೆ ಹಿಂಗೆ ಮಾಡಬೇಕು, ನನ್ನ ಜನಕ್ಕೆ ಗುಡಿಸ್ಲೇ ಇರಬಾರ್ದು, ಪ್ರತಿಯೊಂದು ಕಡೆ ಮನೆ ಆಗಬೇಕು. ಗುಡಿಸ್ಲು ಅಂದ್ರೇ ಅವ್ರಿಗೆ ಅವ್ರಿಗೆ ಅವ್ರು ದ್ವೇಷ ಮಾಡ್ತಾ ಇದ್ದಿದ್ದೆ ಗುಡಿಸ್ಲನ್ನ. ಬರೀ ಅವ್ರ ಸಮುದಾಯ ಅಂತಲ್ಲ, ಪ್ರತಿ ಎಲ್ಲ ಎಲ್ಲ ಬಡ ಜನಾಂಗಕ್ಕೂ ಮಾಡಿದಾರೆ ಅವರು. ಹಾಗಾಗಿ ಅವ್ರಿಗೆ ಅವ್ರದ್ದು ಆ ನಿರಾಸೆನಲ್ಲಿ ಹೋಗ್ಬಿಟ್ರಲ್ಲ ಅಂತ ನಮ್ಮ ಕುಟುಂಬಕ್ಕೆ ಅದು ಆ ನೋವು. ಯಾಕಂದರೆ ಅವರು ಪರಿವಾರಕ್ಕೆ ಸಮಯ ತುಂಬ ಕಮ್ಮಿ ಕೊಡ್ತಾಯಿದ್ರು. ಅವರು ನೈಂಟಿ ಪರ್ಸೆಂಟ್ ಪಬ್ಲಿಕ್ ಲೈಫಲ್ಲೇ ಇದ್ದರು. ಹಾಗಾಗಿ ನಾವು ಎಷ್ಟೊಂದು ಸಲ ಹೇಳಿದಾಗ, ಇಲ್ಲ ನನ್ನ ನನ್ನ ನನಗೆ ಇದೇ ಇಷ್ಟ, ನನಗೆ ಇದು ನನ್ನ ಇದು ನಾನು ಇಲ್ಲದ್ರೆ ನನ್ನ ನನ್ನ ಜೀವನ ಏನಕ್ಕೆ, ನನ್ನ ನನಗೆ ಅರ್ಥನೇ ಇಲ್ಲ ಅನ್ನೋರು. ಹಾಗಾಗಿ ನಾವು ಎಲ್ಲ ಅವ್ರು ಅವ್ರು ಅವ್ರ ಇಷ್ಟ ಅಂತ ಇರ್ತಾಯಿದ್ವಿ ನಾವು. ಅವ್ರಿಗೆ ಏನು ಖುಷಿನ ನಾವು ಅದು ಮಾಡ್ತಾಯಿದ್ವಿ. ಬಟ್ ತುಂಬ ನಿರಾಸೆಯಲ್ಲಿ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಅದನ್ನೆಲ್ಲ ಇವಾಗ ಎಲ್ಲ ನಮ್ಮ ಸಾಹೇಬ್ರ ಅಭಿಮಾನಿಗಳು ಎಲ್ಲರೂ ಅವರು ಒಂದು ಅನಾಥರಾಗಬಾರ್ದು ಅಂದ್ಬಿಟ್ಟು ಅವರು ಎಲ್ಲ ಕೇಳ್ಕೊತಾರೆ ಅತ್ತೆಯವ್ರನ್ನ, ಈ ಥರ ನೀವು ಅವ್ರ ಜಾಗನ ತುಂಬಿಸೋ ಪ್ರಶ್ನೆನೇ ಇಲ್ಲ, ಯಾರ ಕೈಲೂ ಆಗಲ್ಲ. ಆದರೆ ಅವರು ಅವ್ರ ನಿರಾಸೆಯಿಂದ ಹೋಗಿದ್ರಲ್ಲ, ಆ ಆಸೆಗಳನ್ನ ಪೂರೈಸಲೇಬೇಕು ಅನ್ನೋ ಒಂದು ಛಲದಿಂದ ಒಂದು ನಮ್ಮ ಅತ್ತೆಯವರು ಮನಸ್ಸು ಮಾಡ್ತಾರೆ. ಬಟ್ ಮುಂದಿನ ದಿನಗಳಲ್ಲಿ ಈ ರಾಜಕೀಯದ ವ್ಯವಸ್ಥೆನಲ್ಲಿ ಇವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮ ಜನಗಳೇ ಕಾಪಾಡಬೇಕು ನಮ್ಮನ್ನ. ಯಾಕಂದರೆ ವ್ಯವ ಆ ವ್ಯವಸ್ಥೆನಲ್ಲಿ ನಮ್ಮ ಮಾವವ್ರಿಗಾಗಿದ್ದು ಅನ್ಯಾಯನ ನಮ್ಮ ಅತ್ತೆಯವ್ರಿಗೆ ಆಗಬಾರ್ದು. ಇದಕ್ಕೆ ಜನನೇ ಉತ್ತರ ಕೊಡಬೇಕು. ನಮ್ಮ ಮಾವವ್ರಿಗಾಗಿರೋ ಅನ್ಯಾಯಕ್ಕೆ ಜನನೇ ಉತ್ತರ ಕೊಡ್ಬೇಕು ಇದಕ್ಕೆ.
ಅಂದ್ರೆ ಈಗ ಕನ್ಸು ಕನ್ಸಾಗೆ ಉಳಿದಿದೆ ಸದ್ಯಕ್ಕೀಗ. ಅದನ್ನ ನೀವು ಮಕ್ಕಳಾಗಿ ನಿಂತು ಏನಾದ್ರು ಸೊ ಅಮ್ಮನ ಅವ್ರನ್ನ ಬೆಂಬಲಕ್ಕೆ ನಿಂತು ಏನಾದ್ರು ನನ್ಸ್ ಮಾಡುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ?
ಖಂಡಿತ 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 ನಾವು ನಾವು ಅವ್ರನ್ನ ನಮ್ಮ ಮಾವ ರೀತಿನಲ್ಲಿ ನಾವು ಯಾವತ್ತೂ ನೋಡೇ ಇಲ್ಲ.
ಇಲ್ಲಿ ಏನಂದ್ರೆ
ನಮ್ಮ ತಂದೆ ಸ್ಥಾನದಲ್ಲೇ ನಾವು ನೋಡ್ತಾ ಇದ್ದಿದ್ದು. ಹಂಗಾಗಿ ನಮ್ಮ ಅತ್ತೆಯವ್ರನ್ನ ನಮ್ಮ ತಾಯಿ ಸ್ಥಾನದಲ್ಲೇ ನೋಡೋದು. ಖಂಡಿತ ಅವ್ರ ಜೊತೆಗೆ ನಾವಿಬ್ಬರು ಇದ್ದೇ ಇರ್ತೀವಿ, ಅವ್ರ ಮಕ್ಕಳು ಇರ್ತಾರೆ, ನಾವು ಇರ್ತೀವಿ. ಆಮೇಲೆ ಅವ್ರು ಏನೇನು ಕನಸುಗಳಿತ್ತೋ ಅದನ್ನೆಲ್ಲ ಪೂರೈಸೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡ್ತೀವಿ. ಆಮೇಲೆ ಮಾಡೇ ಮಾಡ್ತೀವಿ ಅನ್ನೋ ನಂಬಿಕೆ ಇದೆ. ಯಾಕಂದರೆ ನಮ್ಮ ಅತ್ತೆಯವರು ತುಂಬ ಸ್ಟ್ರಾಂಗ್ ಲೇಡಿ, ಅವ್ರ ಕೈಲಿ ಆಗತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗೂ ಇದೆ.
Will see. But ಅವ್ರಿಗೆ ಅನ್ಯಾಯ ಆಗ್ಬಾರ್ದು. ಶಿವರಾಮ್ ಸರ್ಗಾಗಿರೋ ಅನ್ಯಾಯ ಇನ್ಯಾರಿಗೂ ಆಗ್ಬಾರ್ದು. ಇನ್ಯಾವ ಇನ್ಯಾ ಇನ್ಯಾವ ಅಂಥ ನಾಯಕರು ನೀವು ಇವತ್ತಿನ ವ್ಯವಸ್ಥೆನಲ್ಲಿ ಭಾರಿ ಕಷ್ಟ ಸಿಗೋದು. ಏನು ಹೋಗ್ಲಿ, ಅವ್ರೇನು ಶ್ರೀಮಂತ ಕುಟುಂಬದಿಂದ ಬಂದವರ? ಗುಡಿಸ್ಲಿಂದ ಬಂದವರು. ಗುಡಿಸ್ಲು ಇಲ್ಲ, ಅಲ್ಲಿಂದ I A S ಮಾಡಿದ್ರು, ಕನ್ನಡದಲ್ಲಿ I A S ಮಾಡಿದ್ರು, ಫಿಲಮ್ ಮಾಡಿದ್ರು. ಫಿಲಮ್ ಏನಕ್ಕೆ ಮಾಡಿದ್ರು? ಎಷ್ಟೋ ಜನ ಅನ್ಕೊಂಡ್ರು ಅವ್ರೇನು ಶೋಕಿಗೆ ಮಾಡಲಿಲ್ಲ. ನನ್ನ ಜನ ನನ್ನನ್ನು ನೋಡಿ ಚಲನಚಿತ್ರಕ್ಕೆ ಬರಬೇಕು, ಆಸೆ ಪಡಬೇಕು, ಆ ಆ ಒಂದು ಉದ್ದೇಶಕ್ಕೆ ಬಂದರು. ಈ ಥರ ಹಲವಾರು ವಿಷಯಗಳಿದೆ ಅವ್ರ ಬಗ್ಗೆ. ನಾನು ಒಂದೆರಡು ನಿಮಿಷದಲ್ಲಿ ಮಾತಾಡೋದಕ್ಕೆ ಆಗೋದೂ ಇಲ್ಲ. ಅದಕ್ಕೆ ಹಲವಾರು ಇದು, ಅದಕ್ಕೆ ಇನ್ನೊಂದು ಸಮಾರಂಭ, ಸಮಾವೇಶ, ಜ ಜನ್ ಯಾಕೆಂದರೆ ಇವ್ರ ಇವ್ರ ಹೆಸರು ಯಾವುದೇ ಕಾರಣಕ್ಕೂ ಅಳಸೋಗ್ಬಾರ್ದು. ಇದು ಉಳಿಬೇಕು, ಮುಂದಿನ ಜನ್ರೇಷನ್ಗೆ ಇದು ಸ್ಫೂರ್ತಿಯಾಗಿರಬೇಕು. ಅದನ್ನು ನಾವು ಮಾಡಲೇಬೇಕಾಗತ್ತೆ. ಆ್ಯಸ್ ಫ್ಯಾಮ್ಲಿ ನಮ್ಗೆ ಜವಾಬ್ದಾರಿ ಇದೆ, ಅದನ್ನು ನಾವು ಮಾಡೇ ಮಾಡ್ತೀವಿ. ಅದಕ್ಕೆ ಯಾವ ರೀತಿ ರಾಜಕೀಯ ವ್ಯವಸ್ಥೆನಲ್ಲಿ ಯಾವ ರೀತಿ ಯಾವ ಥರ ಅಧಿಕಾರ ಪಡಬೇಕು, ತಗೋಬೇಕು ಅಂತ ಜನ ಜನ ಡಿಸೈಡ್ ಮಾಡ್ತಾರೆ ಅದನ್ನ. ಅದಾದಮೇಲೆ ನಾವು ಅದನ್ನ ಮಾಡೇ ಮಾಡ್ತೀವಿ, ಅವ್ರ ಆಸೆನ ಪೂರೈಸೇ ಪೂರೈಸ್ತೀವಿ. ಇಷ್ಟು ನಾನು.
ಏನೋ ಹೇಳ್ತಿದ್ರು, ನೀವೇನೋ ಹೇಳ್ತಾ ಇದ್ರಿ, ಹೇಳಪ್ಪ.
ಹ್ಮ್ ಇಲ್ಲ, ಅದು ಕ್ಯಾನ್ಸಲ್ ಮಾಡೋರು ಅವ್ರೇನು
ಸರ್, ಜನಗಳಿಗೆ, ಅಭಿಮಾನಿಗಳಿಗೆ ನಿಮ್ಮಿಬ್ಬರ ಮೇಲೆ ನಿರೀಕ್ಷೆ ಜಾಸ್ತಿ ಇದೆ.
ಮಕ್
ಜಾಸ್ತಿ ಇದೆ.
ಅವ್ರು ಕಂಡಂತ ಕನಸುಗಳನ್ನ ನನಸು ಮಾಡ್ತಾರೆ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ನಿಮ್ಮ ಮೇಲೆ ತುಂಬಾ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಸಿ ಒಂದಂತೂ ಸತ್ಯ, ಅವ್ರ ಜಾಗನ ಇಡೀ ಕರ್ನಾಟಕದಲ್ಲೆಲ್ಲ, ಇಡೀ ಭಾರತದಲ್ಲೇ ಯಾರು ತುಂಬ್ಸೋಕ್ಕಾಗಲ್ಲ. ಯಾಕೆಂದರೆ ಅವರು ಬಿಟ್ಟೋಗಿರೋಂಥ ಸ್ಪೇಸು, ಆ ಏನು ಮ್ಯಾಗ್ನಿಮ್ಸ್ ಆಗಿದ್ದಂಥ ವ್ಯಕ್ತಿ ಬಿಟ್ಟೋಗಿರೋಂಥ ಸ್ಪೇಸು ತುಂಬ ತುಂಬ ಕಷ್ಟ ತುಂಬಿಸೋದು. ಸೊ ಇನ್ನೊಬ್ಬ ಬಂದಲ್ಲಿ ಯಾರೋ ರೀಪ್ಲೇಸ್ಮೆಂಟ್ ಮಾಡ್ತಾನೆ, ಒಂದು ರಾಜ ಹೋದ ಇನ್ನೊಂದು ರಾಜ ಬಂದ ಅನ್ನೋ ಥರ ಈ ರಾಜನ ಕತೆ ಆಗಲ್ಲ ಇದು. ಒಬ್ಬನೇ ರಾಜ ಇದ್ದಿದ್ದು, ಅವ್ರು ಮ್ಯಾಕ್ಸಿಮಮ್ ಏನೇನು ಮಾಡೋಕ್ಕಾಗತ್ತೋ ಎಲ್ಲದನ್ನೂ ಮಾಡಿದ್ದಾರೆ. ಅವ್ರು ಏನೇನು ಆಸೆ ಪಟ್ಟರೋ ಎಲ್ಲದನ್ನೂ ಮಾಡಿದ್ದಾರೆ. ಅವ್ರು ಏನೇನು ಕನ್ಸ್ಕೊಂಡ್ರೋ ಎಲ್ಲದನ್ನೂ ಈಡೇರಿಸ್ಕೊಂಡಿದ್ದಾರೆ. ಒಂದು ಬೇಜಾರು ನಮ್ಗೆಲ್ಲರಿಗೂ ಇರೋದೇನೆಂದರೆ, ಆ್ಯಸ್ ಈ ರೈಟ್ಲಿ ಸೈಡ್, ಒಂದು ಟಿಕೆಟ್ ಕೊಟ್ಟು ಅವ್ರು ಸೋತಿದ್ದಿದ್ರೆ ಸೋಲ್ ಒಪ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಟಿಕೆಟ್ ಕೊಡ್ದಲ್ಲೇ ಅನ್ಯಾಯ ಮಾಡಿ ಇವ್ರಿಗೆ ರಾಜಕೀಯದಲ್ಲಿ ಇವರು ಬೆಳೀಲಿಲ್ಲ, ಇವ್ರು ರಾಜಕೀಯದಲ್ಲಿ ಭವಿಷ್ಯ ಇಲ್ಲ, ಇವ್ರಿಗೆ ರಾಜಕೀಯ ಆಗಿ ಬರಲ್ಲ, ಇವ್ರಿಗೆ ಯಾಕೆ ಸಿನಿಮಾ ಮಾಡ್ಕೊಂಡಿರ್ಬೋದಿತ್ತು, ಅಧಿಕಾರ ಆದಮೇಲೆ ಮನೇಲಿ. ಸಿ ಇದ್ಯಾಕೆ ಯಾರ್ಯಾರಿಗೆ ಟಿಕೆಟ್ ಕೊಡ್ತಾರೆ, ಯಾರ್ಯಾರು ಎಲೆಕ್ಷನಲ್ಲಿ ನಿಂತ್ಕೋತಾರೆ, ಎಲ್ಲರ ಪ್ರೊಫೈಲ್ನ ನೀವು ಚೆಕ್ ಮಾಡಿ ಒಂದ್ಸಲ ಇವ್ರ ಪ್ರೊಫೈಲಿಗೆ ತೂಗಾಕಿ. ಕನ್ನಡದಲ್ಲಿ ಮೊಟ್ಟ ಮೊದಲನೇ I A S ವ್ಯಕ್ತಿ ಅನ್ನೋದು ಒಂದು ಮಾತ್ರ ಇಟ್ಕೊಳ್ಳೋಣ, ಮಿಕ್ಕಿದೆಲ್ಲ ಬಿಟ್ಬಿಡಿ. ಅವ್ರ ಅಚೀವ್ಮೆಂಟ್ಸು, ಅವ್ರ ಸಿನಿಮಾ, ಅವ್ರು ಏನೇನು ಮಾಡಿದಾರೆ ಎಲ್ಲ ಬಿಡಿ. ಕನ್ನಡಕ್ಕೆ, ಕರ್ನಾಟಕಕ್ಕೆ ಇದಕ್ಕಿಂತ ಹೆಮ್ಮೆ ಏನಾದ್ರು ಬೇಕಾ?
ಇದಕ್ಕಿಂತ ಹೆಮ್ಮೆ ಏನಿದೆ? ಹುಡುಕ್ತಿದೀವಿ ಇವತ್ತು ಕನ್ನಡದಲ್ಲಿ ಯಾರು ಮಾತಾಡ್ತಾರ ಅಂತ. ರೆಸ್ಟೋರೆಂಟ್ಗೆ ಹೋದ್ರೆ ಹಿಂದಿಯವನಿದ್ರೂ ಕನ್ನಡದವನಿದ್ರೂ ಗೊತ್ತಿಲ್ಲ ನಮ್ಮ ಕನ್ನಡದವನ ಹಿಂದಿಯವನೋ ಅಂತ, ಕನ್ನಡ ಅಂತ ಕೇಳ್ತೀವಿ. ಕರ್ನಾಟಕದಲ್ಲಿ ಕನ್ನಡ ಬರುತ್ತಾ ಅಂತ ಕೇಳೋ ಅಂತ ಒಂದು ಸ್ವಾಭಿಮಾನ ಬಿಟ್ಟು ಕೇಳೋ ಅಂತ ಬಾಯಿ ಬಂದಿದೆ ಇವತ್ತು ನಮ್ಗೆಲ್ಲರಿಗೂ. ಅಂಥ ಜಾಗದಲ್ಲಿ ಮೂವತ್ತೈದು ನಲ್ವತ್ತು ವರ್ಷದ ಹಿಂದೆ ಮೊದಲನೇ ಬಾರಿಗೆ ಕನ್ನಡದಲ್ಲೂ ಕೂಡ I A ಎಸ್ನ ಪಾಸ್ ಮಾಡ್ಬೋದು ಅನ್ನೋ ಒಂದನ್ನ ಪೂರೈಸಿ ಎಲ್ರಿಗೂ ಸ್ಫೂರ್ತಿಯಾಗಿ ಕರ್ನಾಟಕದ ಹೆಮ್ಮೆ ಆಗಿರುವಂಥ ವ್ಯಕ್ತಿಗೆ ನೀವು ಟಿಕೆಟ್ ಕೊಡದಲ್ಲೇ ಅನ್ಯಾಯ ಮಾಡಿರೋದು ಸಖತ್ ಬೇಜಾರಿದೆ, ಕುಟುಂಬಕ್ಕೆ ಬೇಜಾರಿದೆ, ಮಾವನವ್ರಿಗೂ ತುಂಬ ಬೇಜಾರಿತ್ತು. ಇದೆಲ್ಲ ಒಂದು ಪರ್ಸೆಂಟ್ ಅಂದರೆ ಇಲ್ಲಿ ನಿಂತಿದಾರಲ್ಲ ಅವರ ಉಸಿರು, ಇವರೆಲ್ಲ ಅವ್ರ ಉಸಿರು. ತೊಂಬತ್ತೊಂಬತ್ತು ಪರ್ಸೆಂಟ್ ಇವ್ರುಗಳಿರೋ ಆಕ್ರೋಶಕ್ಕೆ ಇವತ್ತು ನಮ್ಮ ಅತ್ತೆಯವರು ಆ ಜಾಗದಲ್ಲಿ ಬಂದು ಇವ್ರುಗಳಿಗೆ ಬೆಂಬಲವಾಗಿ ಇರಬೇಕು, ಅವ್ರಿಗೆ ಇವ್ರು ಬೆಂಬಲವಾಗಿರ್ಬೇಕು, ಇವ್ರು ಅವ್ರಿಗೆ ಬೆಂಬಲವಾಗಿರ್ಬೇಕು ಅನ್ನೋ ಒಂದು ಒಂದೇ ಒಂದು ಆಸೆಗೋಸ್ಕರ ಇವತ್ತು ಅವ್ರು ಬಂದು ಅತ್ತೆಯವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸಿ, ನಾವು ಆಸ್ ಅ ಫ್ಯಾಮಿಲಿ ಈ ಕಾರ್ಯ ಇದರಲ್ಲಿ ನಮ್ಮ ತಲೆ ಇದೆಲ್ಲ ಇದ್ರ ಬಗ್ಗೆ ಗಮನ ಇಲ್ಲ first of all. And secondly, most importantly, ನಡೆದಿರೋಂಥ ಘಟನೆ ಚಿಕ್ಕ ಘಟನೆ ಅಲ್ಲ, ನಮಗೂ ತುಂಬ ಶಾಕ್ ಆಗಿದೆ. ಅದರಿಂದ ಆಚೆ ಬರೋಕ್ಕೆ ತುಂಬ ತುಂಬ ಟೈಮ್ ಆಗುತ್ತೆ. And see, we are all disturb. But ಈ ಮೊಮೆಂಟಲ್ಲಿ ನಾವು ಹಂಗನ್ಬಿಟ್ಟು ಇವ್ರುಗಳು ಏನು ಕನ್ಸಿಟ್ಕೊಂಡಿದ್ದಾರೆ ಅದನ್ನು ನಾವು ತಿರಸ್ಕರಿಸೋಕ್ಕಾಗಲ್ಲ. ಸೊ ಒಂಚೂರು ಟೈಮ್ ಬೇಕಾಗತ್ತೆ. ಬಟ್ ಖಂಡಿತವಾಗ್ಲೂ ಅಭಿಮಾನಿಗಳು ಏನು ಕೇಳಿದ್ದಾರೆ ನಮ್ಮ ಮಾವನವರ ಅಭಿಮಾನಿಗಳು, ಅದನ್ನು ನಿರಾಸೆ ಮಾಡೋ ಮಾತೇ ಇಲ್ಲ. ಅವ್ರು ಏನು ಆಸೆ ಪಡ್ತಾರೆ ಕುಟುಂಬ ಅದನ್ನು ಮಾಡುತ್ತೆ, ಅವರು ಅವ್ರ ಜೊತೆ ಕುಟುಂಬ ಸದಾ ಇರುತ್ತೆ.
ಅಂಡ್ ಒಂದು ಬಹಳ ಬೇಜಾರಿರೋದು ಪ್ರತಿಯೊಬ್ಬ ಅಭಿಮಾನಿಗೂ ಆ ಕೊನೆ ದಿನ ಆದಂತಹ ಒಂದು ಕನ್ಫ್ಯೂಷನ್ಸ್, ಗಲಾಟೆಗಳು. ಅಂತ ದೊಡ್ಡ ವ್ಯಕ್ತಿಗೆ ಈ ತರ ಆಗುತ್ತೆ ಅಂದ್ರೆ ಇನ್ನ ಹೇಗೆ ಹೇಗ್ ಸಾಧ್ಯ, ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋ ಒಂದು
ಹಾಂ
ಬಹಳ ಬೇಸರ ಇದೆ. ಅದು ನನ್ ಪರ್ಸನಲಿ ನನ್ಗೂ ಬೇಸರ, ನಮ್ಮ ಮೀಡಿಯಾದವ್ರಿಗೂ ಬೇಸರ ಆಯ್ತು. ಸೊ ಯಾಕೆ ಈ ತರ ಆಯ್ತು, ಅಷ್ಟು ದೊಡ್ಡ ವ್ಯಕ್ತಿಗೆ ದುನಿಯಾ ವಿಜಯ್ ಸರ್ ಬಂದು ನಿಂತ್ಕೊಂಡ್ರು, ಆದ್ರೂ ಆ, ಅದು ಬಹಳ ಬೇಜಾರ ಸಂಗತಿ ಆಯ್ತು ಅವತ್ತು.
ಸರ್, ಖಂಡಿತವಾಗ್ಲೂ ಒಂದು ಹೇಳ್ತೀನಿ ಕೇಳಿ, ಕುಟುಂಬಕ್ಕೆ ಬೇಸರ, ಮೀಡಿಯಾಗೆ ಬೇಸರ, ಅಭಿಮಾನಿಗಳಿಗೆ ಬೇಸರ ಅಲ್ಲ ಇದು. ಇದು ಕರ್ನಾಟಕಕ್ಕಾದ ಅವಮಾನ ಇದು, ಆಯ್ತಾ? ಇವತ್ತು ಇವ್ರಿಗೆ ಜಾಗ ಕೊಡಲ್ಲ ಅಂತ ಅಂದಿದ್ದು ಏನು ನಮ್ಗೇನು ಬೇಜಾರಿಲ್ಲ. ನಮ್ಮ ಜಾಗ ಇದೆ, ಮಾವನವ್ರ ಜಾಗ ಇದೆ, ಹೆಮ್ಮೆಯಿಂದ ಅವರಲ್ಲಿ ಇದಾರೆ. ಇವತ್ತು ಕೇಳ್ಕೊಂಡಿದ್ದು ಒಂದೇ ಒಂದು ಕಾರಣ ಏನು ಅಂತಂದ್ರೆ ಅಭಿಮಾನಿಗಳ ಆಸೆಗೋಸ್ಕರ ಕೇಳ್ಕೊಂಡಿದ್ದಷ್ಟೇ ಬಿಟ್ರೆ, ಯಾಕೆಂದ್ರೆ ಅವರು ಒಂದು ಪಬ್ಲಿಕ್ ಪ್ರಾಪರ್ಟಿ ಆಗಿದ್ರು ಅವರು. ಯಾಕೆಂದ್ರೆ ಪಬ್ಲಿಕ್ ಫಿಗರ್ ಆಗಿರೋದ್ರಿಂದ ಪಬ್ಲಿಕ್ ಪ್ರಾಪರ್ಟಿ ಅವರು. ಅವ್ರನ್ನ ವೀಕ್ಷಣೆ ಮಾಡೋದಕ್ಕೆ, ಪೂಜಿಸೋದಕ್ಕೆ, ಇನ್ನೊಂದು ಮಾಡೋದಕ್ಕೆ, ಅವ್ರನ್ನ ಸ್ಫೂರ್ತಿಯಾಗಿ ರೋಡಲ್ಲಿ ಹೋಗ್ತಾ ನೋಡೋದಕ್ಕೆ ಒಂದು ಅವಕಾಶ ಇರಲಿ ಅನ್ನೋದಕ್ಕೋಸ್ಕರ ಪಾಪ ಅವ್ರು ಕೇಳಿದ್ದೇ ಬಿಟ್ರು. ಆಮೇಲೆ ಹೋಗ್ಲಿ, ಏನು ಎರಡು ಎಕರೆ ಜಾಗ ಕೇಳಿದ್ರ?
ಸೊ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಆ ಟೈಮಲ್ಲಿ ಯಾರು ಸ್ಪಂದಿಸ್ಬೇಕಾಗಿತ್ತು ಅದನ್ನ ಸ್ಪಂದಿಸ್ಬೇಕಾಗಿತ್ತು. ಆವಾಗ ಕರೆಕ್ಟಾದ ಮಾಹಿತಿ ಕೂಡ ಜನರಿಗೆ ತಲುಪಿರೋದು, ಯಾವ್ಯಾವ ಹೊತ್ತಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನು ಆಗುತ್ತೆ ಅನ್ನೋದು. ಆ ಕನ್ಫ್ಯೂಷನ್ ಕ್ರಿಯೇಟ್ ಆಗಿ ನೀವು ನೋಡಿದ್ರಿ, ಯಾರ್ಯಾರು ಬಂದು ಪ್ರಾಮಿಸ್ ಮಾಡಿದ್ರು, ಯಾರ್ಯಾರು ಬಂದು ಎರಡೆರಡು ಅವರ್ ಆದ್ಮೇಲೆ ಪೇಜ್ನ ತಿರುಗಿಸಿದ್ರು, ಇನ್ನೆರಡು ಅವರ್ ಆದ್ಮೇಲೆ ಯಾರ್ಯಾರು ಫೋನ್ ಎತ್ತಲಿಲ್ಲ, ಎಲ್ಲ ನಿಮ್ಮ ಕಣ್ ಮುಂದೆನೇ ನಡೀತು. ಸೊ ನಮ್ದೇನು ಮುಚ್ಚುಮರೆ ಇರಲಿಲ್ಲ. ಆಮೇಲೆ ನಾವು ಕುಟುಂಬದವರಾಗಿ ನಾವು ನಮ್ಮ ಆಸೆ ಇದ್ದಿದ್ದೆ ಫಸ್ಟ್ ಇಲ್ಲಿಗೆ ಬರಬೇಕು ಅಂತ. ಜಸ್ಟ್ because ಅಭಿಮಾನಿಗಳು ಆಸೆ ಪಟ್ಟರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಅತ್ತೆಯವರಾಗಿರ್ಲಿ, ನಾವಾಗ್ಲಿ, ಪಾಪ ನಮ್ಮ ಮಾವ ಮಾವನವರ ಮಕ್ಕಳು ಅಂದ್ರೆ ನಮ್ಮ ಹೆಂಡ್ತಿರಾಗ್ಲಿ, ಎಲ್ಲರೂ ಆಯ್ತು ನಮ್ಮ ಪಪ್ಪನ ನಮ್ಮ ಪ್ರಾಪರ್ಟಿ ಬದಲು ಬೇರೆ ಕಡೆ ಹೋಗಕ್ ರೆಡಿ ಆದ್ರು. ಎಷ್ಟು ಕಷ್ಟ ಇದೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಮ್ಮವ್ರನ್ನ ನಮ್ಮ ಜಾಗದಲ್ಲಿ ಬಿಟ್ಟು ಇನ್ನೆಲ್ಲೋ ಹಾಕೋದು ಅನ್ನೋದು ಆ ಡೈಜೆಷನ್ಗೆ ಅದು ಆ ಮೊಮೆಂಟಲ್ಲಿ ಕೇಳೋದಿದೆಯಲ್ಲ, ಅದಕ್ಕೆ ಒಪ್ಕೊಂಡ್ರು. ಒಪ್ಕೊಂಡಿದ್ದಕ್ಕೆ ಬಂದಂಥ ಕೆಲವು ವ್ಯಕ್ತಿಗಳು ಆಯ್ತು ಅಂತನೂ ಅಂದ್ರು. ಅದಕ್ಕೆ ತಾನೇ ನಾವು ಡಿಸೈಡ್ ಮಾಡಿದ್ದು. ಅದಾದ್ಮೇಲೆ ನೂರ ಅವರ್ ಆದ್ಮೇಲೆ ಅದು ಚೇಂಜ್ ಆಗ್ತಾ ಹೋಯ್ತು, ಆ ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತಾ ಹೋಯ್ತು. ಸಿ ಖಂಡಿತವಾಗ್ಲೂ ಅದು ನಮಗೆ ಮಾಡಿರೋ ಅವಮಾನ ಅಂತ ಯಾರು ಅನ್ಕೊಂಡ್ರೆ ಖಂಡಿತವಾಗ್ಲೂ ಅಲ್ಲ, ಇದು ಎಲ್ರಿಗೂ ಆಗಿರೋ ಅವಮಾನ ಇದು. ಯಾಕೆಂದ್ರೆ ಇದು ಯಾವುದೋ ಒಂದು ಸಮುದಾಯಕ್ಕೋ, ಯಾವುದೋ ಒಂದು ಪಕ್ಷಕ್ಕೋ, ಯಾವುದೋ ಒಂದು ಜಾತಿಗೋ, ಯಾವುದೋ ಒಂದು ಧರ್ಮಕ್ಕೋ ಆಗಿದ್ದಿದ್ರೆ ಅದಕ್ಕೆ ಮಾತ್ರ ಸೀಮಿತ ಅಂತ ಹೇಳ್ಬೋದಿತ್ತು. ಕನ್ನಡಕ್ಕೋಸ್ಕರ ಕೇಳಿದ್ ನಾವು ಅಷ್ಟೇ, ಬಿಟ್ರೆ ಇನ್ಯಾವುದಕ್ಕೂ ಇರಲಿಲ್ಲ. ಸೊ ಇರಲಿ, ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕ ಉತ್ತರ ಸಿಗುತ್ತೆ, ಕೊಡ್ತೀವಿ.